ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿದ್ದೇನೆ ಅಂತ ಕೋರ್ಟು ಪೊಲೀಸರ ಎದುರು ಹೇಳಿರೋ ಅನಾಮಿಕ ವ್ಯಕ್ತಿಯನ್ನ ಧರ್ಮಸ್ಥಳದ ವಿರೋಧಿ ಪಡೆ ಭೀಮಾ ಅಂತ ಹೆಸರಿಟ್ಟು ಕರೀತಾ ಇದೆ. ಉಳಿದವರಿಗೆ ಆತ ಯಾರು ಅನ್ನೋದು ಗೊತ್ತಿಲ್ಲ. ಮಾಧ್ಯಮಗಳ ಎದುರು ಬಂದಾಗಲೂ ಕೂಡ ಮುಖಕ್ಕೆ ಮಾತ್ರ ಅಲ್ಲ, ಇಡೀ ದೇಹಕ್ಕೆ ಮಾಸ್ಕ್ ಹಾಕ್ಕೊಂಡು ಬರೋ ಮಾಸ್ಕ್ ಮ್ಯಾನ್ ಹೊರ ಜಗತ್ತಿಗೆ ಕಾಣಿಸೋದು ಕಣ್ಣು ಮತ್ತು ಮೂಗುಗಳಲ್ಲಿ ಮಾತ್ರ. ಅಷ್ಟರ ಮಟ್ಟಿಗೆ ಮಾಸ್ಕ್ ಮ್ಯಾನ್ ಹಿಡನ್ ಮ್ಯಾನ್. ಹೀಗಿರುವಾಗಲೇ ಮಾಸ್ಕ್ ಮ್ಯಾನ್ ಯಾರು ಅನ್ನೋದರ ಬಗ್ಗೆ ಒಂದೊಂದೇ ವಿಷಯ ಬಹಿರಂಗ ಆಗ್ತಿದೆ. ಒಂದು ಮೂಲದ ಪ್ರಕಾರ ಮಾಸ್ಕ್ ಮ್ಯಾನ್ ಚಾಮರಾಜನಗರದ ಚಿನ್ನಯ್ಯ ಅನ್ನೋ ವ್ಯಕ್ತಿ. ಆತ ಅತ್ಯಾಚಾರಕ್ಕೊಳಗಾಗಿ ಮೃತಪಟ್ಟ ಸೌಜನ್ಯ ಅವರ ರಿಲೇಟಿವ್ ಅನ್ನೋದು ಒಂದು ಕಥೆ. ಇನ್ನೊಂದು ವಿಷಯ ಇದೆ, ಆತನ ಹೆಸರು ವಿಸಲ್ ಬ್ಲೋವರ್, ಕ್ರಿಶ್ಚಿಯನ್ ಅನ್ನೋ ವಾದ ಇದೆ. ಯಾವನೋ ತರ್ಲೆಗೋ ತಮಾಷೆಗೋ ಹಾಕಿದ್ದ ಪೋಸ್ಟನ್ನೇ ನಿಜ ಅಂತ ಕೆಲವು ಬುದ್ಧಿಗೇಡಿಗಳು ನಂಬ್ಕೊಂಡಿದ್ದಾರೆ. ವಿಸಲ್ ಬ್ಲೋವರ್ ಅಂದರೆ ಅಡಗಿದ್ದ ಸುದ್ದಿಯನ್ನ, ಗೊತ್ತಾಗದ ಸುದ್ದಿಯನ್ನ ಹೊರಹಾಕೋನು ಅಂತ ಅರ್ಥನೇ ಹೊರತು ಅದು ಹೆಸರಲ್ಲ. ಅಷ್ಟೂ ಅರ್ಥವಾಗದ ಅವಿವೇಕಿಗಳು ಎರಡು ಕಡೆಯೂ ಇದ್ದಾರೆ. ಇನ್ನೊಂದು ಮೂಲದ ಪ್ರಕಾರ ಆತ ಮುಸ್ಲಿಂ ಅನ್ನೋ ವಾದ ಇದೆ. ಇನ್ನು ಧರ್ಮಸ್ಥಳದ ವಿರುದ್ಧ ನಿರಂತರವಾಗಿ ನಡೀತಿರೋ ಹೋರಾಟದಲ್ಲಿ ಮುಸ್ಲಿಮರು, ಕ್ರಿಶ್ಚಿಯನ್ನರು ಹಾಗೂ ಕಮ್ಯುನಿಸ್ಟರು ವಿಶೇಷ ಮುತುವರ್ಜಿ ಆಸಕ್ತಿ ತೋರಿಸ್ತಾ ಇರೋದು ಕೂಡ ಇದಕ್ಕೆ ಕಾರಣ. ಇನ್ನು ಧರ್ಮಸ್ಥಳದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವಗೌಡ ಅವರ ಪ್ರಕಾರ ಈಗ ಹೆಣಗಳ ಕತೆ ಹೇಳ್ತಿರೋ ಅನಾಮಿಕ ವ್ಯಕ್ತಿ ಯಾರು ಅನ್ನೋದು ಅವರಿಗೆ ಗೊತ್ತಾಗಿದೆ. ಅವನೊಬ್ಬ ಕಳ್ಳ. ಧರ್ಮಸ್ಥಳದಲ್ಲಿ ಯಾರಾದರೂ ಮೃತಪಟ್ಟಾಗ ಸಂಸ್ಕಾರ ಮಾಡುವಾಗ ಹೆಣಗಳ ಮೇಲಿನ ಬೆಳ್ಳಿ ಬಂಗಾರ ಕದೀತಿದ್ದ. ಅದಕ್ಕಾಗಿಯೇ ಅವನನ್ನು 2014ರಲ್ಲಿ ಕೆಲಸದಿಂದ ತೆಗೆಯಲಾಗಿತ್ತು ಅಂತ ಹೇಳಿದ್ದಾರೆ. ಅವರ ಪ್ರಕಾರ ಈಗ ಹೆಣ ಸಿಗ್ತಾ ಇರೋ ಜಾಗದಲ್ಲಿ ಅಧಿಕೃತವಾಗಿಯೇ ಪಂಚಾಯಿತಿ ವತಿಯಿಂದ ಹಲವು ಶವಗಳ ಸಂಸ್ಕಾರ ಆಗಿದೆ. 2005ರವರೆಗೂ ಧರ್ಮಸ್ಥಳದಲ್ಲಿ ಸ್ಮಶಾನ ಇರಲಿಲ್ಲ. ಎಲ್ಲವೂ ರೆಕಾರ್ಡಿನಲ್ಲೇ ಇದೆ. ಯಾವ ಅತ್ಯಾಚಾರವೂ ಆಗಿಲ್ಲ, ಕೊಲೆಯೂ ಆಗಿಲ್ಲ. ಇನ್ನು ಧರ್ಮಸ್ಥಳ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಶ್ರೀನಿವಾಸರಾವ್ ಅವರ ಪ್ರಕಾರ ಅವರಿಗೆ ಅವನು ಯಾರು ಅನ್ನೋದು ಗೊತ್ತಾಗಿದೆ. ಹುಡುಕ್ತಿದ್ದಾರೆ, ಹುಡುಕ್ಲಿ. ನಮ್ಮ ಬಳಿ ಈಗ ಸಿಗುತ್ತಿರೋ ಹೆಣಗಳಿಗೆ ಅಧಿಕೃತ ದಾಖಲೆ ಇದೆ. ಆತ ಗುರುತಿಸಿರೋ ಜಾಗಗಳಲ್ಲಿ ಗ್ರಾಮ ಪಂಚಾಯತಿ ನೇತೃತ್ವದಲ್ಲೇ ಶವ ಸಂಸ್ಕಾರಗಳಾಗಿವೆ. ಅವರಿಗೂ ಈ ಅನಾಮಿಕ ಯಾರು ಅನ್ನೋದು ಗೊತ್ತಾಗಿದೆ. ಏಕೆಂದರೆ ಶ್ರೀನಿವಾಸರಾವ್ ಅವರು 2010ರಿಂದ ಪಂಚಾಯಿತಿಯಲ್ಲಿದ್ದಾರೆ. ನಾನು ಆತನನ್ನು ನೋಡಿದ್ದೇನೆ, ತನಿಖೆ ಆಗಲಿ, ಸತ್ಯ ಗೊತ್ತಾಗಿ ಬಿಡಲಿ ಅಂದಿದ್ದಾರೆ. ಅವರ ಪ್ರಕಾರವೂ ಅಷ್ಟೇ.
ಧರ್ಮಸ್ಥಳದಲ್ಲಿ ಈ ಅನಾಮಿಕ ತೋರಿಸಿರೋ ಜಾಗಗಳಲ್ಲಿ ಹೆಣಗಳು ಸಿಗೋದು ಸತ್ಯ. ಆದರೆ ಕೊಲೆ ಅತ್ಯಾಚಾರ ನಡೆದಿಲ್ಲ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರೇ ಆಗಲಿ ಮತ್ತೊಬ್ಬರೇ ಆಗಲಿ ತಪ್ಪು ಮಾಡಿಲ್ಲ. ಅಂದ ಹಾಗೆ ಈಗ ಹೇಳ್ತಿರೋ ಅನಾಮಿಕ ವ್ಯಕ್ತಿಯೇ ಇಲ್ಲಿ ಕೆಲಸ ಮಾಡ್ತಿದ್ದಾಗ ಅನಾಮಿಕ ವ್ಯಕ್ತಿಯೊಬ್ಬನ ಹೆಣ ಸಿಕ್ಕಿದೆ, ಹೂಳಬೇಕು ಅಂತ ಪೊಲೀಸರಿಗೆ ಬರೆದ ಪತ್ರವೂ ಇವರಲ್ಲಿ ಇದೆಯಂತೆ. 2014ರಲ್ಲಿ ಇವನ ಕಳ್ಳತನಕ್ಕೆ ಬೇಸತ್ತು ಎಲ್ಲ ಬಾಕಿಯನ್ನು ಚುಕ್ತಾ ಮಾಡಿ ಕೆಲಸದಿಂದ ತೆಗೆದುಹಾಕಿದ್ದೇವೆ. ಅವನೊಬ್ಬ ನಟೋರಿಯಸ್ ಕಳ್ಳ. ಹೆಣಗಳ ಮೇಲಿನ ಚಿನ್ನ ಕದೀತಾ ಇದ್ದ. ಹೊಳೆಗಳಿಗೆ ನುಗ್ಗಿ ಹೆಣಗಳ ಮೇಲೆ ಹೊಳೆಯಿಂದಾನೇ ಚಿನ್ನ ಕದ್ಬಿಡ್ತಿದ್ದ. ಅವನು ಧರ್ಮಸ್ಥಳದಿಂದ ಓಡಿ ಹೋಗಿದ್ದು ಸುಳ್ಳು, ಪ್ರಾಣಭಯದ ಕಥೆಯೂ ಸುಳ್ಳು, ನಾವೇ ಅವನನ್ನು ಕೆಲಸದಿಂದ ತೆಗೆದುಹಾಕಿದ್ದು ಅನ್ನೋದು ಒಂದು ವಾದ ಧರ್ಮಸ್ಥಳದಿಂದ ಕೇಳಿ ಬರ್ತಾ ಇದೆ. ಅಂದ ಹಾಗೆ ವಯಸ್ಸು 40 ದಾಟಿರುವ ಧರ್ಮಸ್ಥಳದ ಬಹುತೇಕ ಸ್ಥಳೀಯರಿಗೆ ಈ ಅನಾಮಿಕ ಯಾರು ಅನ್ನೋದು ಗೊತ್ತಂತೆ.